ಹಳ್ಳಿ ಹುಡುಗಿ ಲಕ್ಷ್ಮಿ, ಸಿಟಿ ಹುಡುಗ ಆದಿ ನಡುವಿನ ಕಥೆ adhilakshmipurana.
ಏಯ್ ಲಕ್ಕಿ ಲಕ್ಕಿ ಲಕ್ಕಿ.
ಪಟಾಕಿ ಲಕ್ಷ್ಮಿ ಇವಾಗ ಮದ್ವೆ ಆಗಿದ್ದಾಳೆ. ದೊಡ್ಡ ತಿರುವೆ ಅಂತಾನೆ ಹೇಳ್ಬೋದು ನನ್ನ ಈ ಮದ್ವೆಯದು.
ಲಕ್ಷ್ಮಿ ಪಾತ್ರಕ್ಕೆ ನಟಿ ಆಶಾ ಸೆಲೆಕ್ಟ್ ಆಗಿದ್ದ ಹೇಗೆ ಗೊತ್ತಾ?
ಪ್ರೊಡಕ್ಷನ್ ಟೀಮ್ ಸಂತೋಷ್ ಸರ್ ಇಂದ ಕಾಲ್ ಬಂತು ಫಸ್ಟು. ಇಷ್ಟು ವರ್ಷ ಈ ದಿನಕ್ಕೋಸ್ಕರ ಕಾದಿದ್ದೆ. ಶಾಕ್, ಖುಷಿ ಎಲ್ಲಾನು.
guarantee news ಜೊತೆ ಬೆಣ್ಣೆಯಂತ ಹುಡುಗಿ ಆಶಾ ಮಾತುಕತೆ.
ಎಕ್ಸ್ಪೆಷಲಿ ಲಕ್ಷ್ಮಿ ಅನ್ನೋ ಪಾತ್ರ ನಂಗೆ ತುಂಬಾನೇ ಇಷ್ಟ ಆಯ್ತು. ತುಂಬಾ ಪಟ ಪಟ ಪಟಾಕಿ ತರ ಇರ್ತಾಳೆ ಯಾವಾಗ್ಲೂ.
ಸೀರಿಯಲ್ ಸ್ಟಾರ್ಸ್ ವೀಕ್ಷಿಸಿ ಮಧ್ಯಾಹ್ನ 2:30ಕ್ಕೆ.